ಇವಾಗ Hello everyone, welcome back to my channel. So ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಅದು ನಿನ್ನೆ ಲಾಗಲ್ಲೇ ಹೇಳಿದ್ದೀನಿ ನಾನು ಯಾಕೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಮತ್ತೆ ಇವತ್ತು ನಾನು ಮೈಸೂರಿನ ಮೈಸೂರಿಗೆ ಹೋಗಬೇಕು. ಸೊ ಮೈಸೂರಿಂದ ಆಮೇಲೆ ನಮ್ಮ ಊರಿಗೆ ಹೋಗೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಹತ್ತು ಗಂಟೆ ಒಳಗಡೆನೆ ರೆಡಿ ಆಗಿದ್ದೀವಿ. ಮತ್ತೆ ಸಾತ್ವಿಕ್ ಕೂಡ ರೆಡಿ ಆಗಿದ್ದಾನೆ. ಸತ ಹಾಯ್ ಮಾಡು. ಅವನಿಗೆ ಟಿಫನ್ ಮಾಡಿಸಿ ನಾನು ಅವನ್ನ ರೆಡಿ ಮಾಡೋ ಅಷ್ಟರಲ್ಲೇ ಹತ್ತು ಗಂಟೆನೇ ಆಗಿಬಿಡ್ತು. ಸೊ ಇವಾಗ ನಾನು ಹೊರಡ್ತೀನಿ ಅಂತ ಆವಾಗಲೇ ಹೊರಡ್ತೀನಿ ಅಂದ್ಕೊಂಡಿದ್ದೆ, ಬಟ್ ಹಸ್ಬೆಂಡ್ ಹೇಳಿದ್ರು ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹತ್ತುವರೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮನ್ನು ಡ್ರಾಪ್ ಮಾಡೋದಕ್ಕೋಸ್ಕರ.
ಹಸ್ಬೆಂಡ್ನ ಬರೋದಕ್ಕೆ ಹೇಳಿಬಿಟ್ಟು ನಾವು ಮುಂಚೆನೇ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀವಿ. ನಾನು ನೋಡಿದ್ರೆ ಅರ್ಧ ಗಂಟೆ ಬಿಟ್ಟು ಬನ್ನಿ ಅಂತ ಹೇಳಿದೆ. ಸೊ ಅರ್ಧ ಗಂಟೆ ಆದಮೇಲೆ ಬರ್ತಾರೆ ಅವರು. ಬಟ್ ನಾವು ಬೇಗನೆ ರೆಡಿ ಆಗಿಬಿಟ್ಟು ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಬ್ಯಾಗೆಲ್ಲ ಇನ್ನೊಂದ್ಸಲಿ ಚೆಕ್ ಮಾಡಿಕೊಂಡು ಮತ್ತೆ ಹಸ್ಬೆಂಡ್ ಕಾಲ್ ಮಾಡಿದರು ಹೊರಗಡೆ ಬನ್ನಿ ಅಂತ. ಸೊ ಹೊರಗಡೆ ಬಂದಿದ್ದೀವಿ. ಸಾತ್ವಿಕ್ ಡೋರ್ ಕೂಡ ಲಾಕ್ ಮಾಡಿ ಬರ್ತಾನೆ. ಮತ್ತೆ ಬೈಕ್ ಸೌಂಡ್ ಕೇಳ್ಕೊಂಡು ಓಡ್ ಬಂದು ನಿಂತ್ಕೊಳ್ತಾನೆ. ಅಲ್ಲಿ ನೋಡ್ತಾ ಇದ್ದಾನೆ ಪಪ್ಪ ಎಲ್ಲಿ ಅಂತ. ಬಂದಿದ ತಕ್ಷಣ ಓಡ್ಬಿಡ್ತಾನೆ, ಮಾತೇ ಕೇಳಲ್ಲ ಅವನು. ನಿಂತ್ಕೊ ಅಂದ್ರು ನಿಂತ್ಕೊಳ್ಳಲ್ಲ. ಅವರು ಬೈಕ್ ತಿರ್ಗ್ಸೋ ಅಷ್ಟರಲ್ಲಿ ಓಡ್ಬಿಟ್ಟಿದ್ದಾನೆ. ಮಾತೇ ಕೇಳ್ತಿಲ್ಲ, ಹೋಗೋಣ ಹೋಗೋಣ ಅಂತ ನಿಂತ್ಕೊಬಿಟ್ಟಿದ್ದಾನೆ. ಹೊರಗಡೆ ಹೋದ್ರೆ ತುಂಬಾನೇ ಖುಷಿ ಪಡ್ತಾನೆ ಅವನು. ಸೊ ಇವಾಗ ನಾವು ಕೆಂಗೇರಿಯಲ್ಲಿರೋ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿಸ್ಕೊಂಡು ಅಲ್ಲಿ ನಾನ್ ಸ್ಟಾಪ್ ಬಸ್ ಸಿಗುತ್ತೆ. ಸೊ ಮುಂಚೆ ಅದು ನಾನ್ ಸ್ಟಾಪಲ್ಲಿ ಸಿಗ್ತಾ ಇರಲಿಲ್ಲ, ಇವಾಗ ಎಲ್ಲ ಕಡೆ ಸ್ಟಾಪ್ ಕೊಡ್ತಾರೆ. ಅಂದರೆ ಕೆಂಗೇರಿಲಿ ಮತ್ತೆ ಮೈಸೂರು ಹೈವೇ ಇದೆಯಲ್ಲ, ಸೊ ಅಲ್ಲಿ ಒಂದು ಗಣಪತಿ ಟೆಂಪಲ್ ಇದೆ. ಸೊ ಅಲ್ಲೂ ಕೂಡ ಸ್ಟಾಪ್ ಕೊಡ್ತಾರೆ ನೈಸ್ ರೋಡ್ ಹತ್ರ. ಇವಾಗಂತೂ ಎರಡು ಕಡೆ ಸ್ಟಾಪ್ ಕೊಡ್ತಾರಲ್ಲ, ಅದೇ ಖುಷಿನೇ ನಮಗೆ. ಸೊ ದೂರದಿಂದ ಬರೋರಿಗೆ ಅಲ್ಲಿ ಸ್ಟಾಪ್ ಕೊಟ್ಟರೆ ನಮಗೆ ತುಂಬಾನೇ ಯೂಸ್ ಆಗುತ್ತೆ, ಮತ್ತೆ ದೂರ ಹೋಗೋ ಅವಶ್ಯಕತೆನೇ ಇರಲ್ಲ. ಮತ್ತೆ ಸಾತ್ವಿಕ್ ನೋಡಿ, ನಾವು ಬಸ್ ಹತ್ತಿ ಕೂತಿದ್ದೀವಿ ನಾನ್ ಸ್ಟಾಪ್ ಬಸ್ಗೆ. ಅದು ಬೇಗ ಮೂವ್ ಆಗ್ತಿತ್ತು. ಹಸ್ಬೆಂಡ್ನ ಬಿಟ್ಟು ಅವ್ರಿಗೆ ಬಾಯಿನೂ ಕೂಡ ಹೇಳ್ದೇನೆ ಹಾಗೆ ಹತ್ಕೊಂಡ್ಬಿಟ್ಟಿದ್ದೀವಿ. ಮತ್ತೆ ಸಾತ್ವಿಕ್ ಹುಡುಕ್ತಾ ಇದ್ದಾನೆ, ಪಪ್ಪ ಎಲ್ಲಿ ಪಪ್ಪ ಎಲ್ಲಿ ಅಂತ ನನ್ನ ಕೇಳ್ತಾನೇ ಇದ್ದಾನೆ ಅವಾಗ್ಲಿಂದ. ಅವ್ರ ಪಪ್ಪ ನಾನು ಬರ್ತೀನಿ ಸೈಡಲ್ಲಿ ಎಲ್ಲಿ ಸ್ಟಾಪ್ ಕೊಡ್ತಾರಲ್ಲ, ಒಂದು ನೈಸ್ ರೋಡ್ ಹತ್ರ ಸ್ಟಾಪ್ ಕೊಡ್ತಾ ಇದ್ರು. ಸೊ ಅಲ್ಲಿ ಇರ್ತೀನಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಅವನ್ನ ಮಾತಾಡಿಸ್ಬಿಟ್ಟು ಮತ್ತೆ ಎಷ್ಟೋ ತನಕ ಒಂದು ಅರ್ಧ ಗಂಟೆ ಟೈಮ್ ಮಾತಾಡ್ದ ಅವ್ರ ಪಪ್ಪನ ಜೊತೆ. ಅವ್ರು ರೋಡಲ್ಲಿ ಆ ಕಡೆ ಸೈಡ್ ನಿಂತಿದ್ದಾರೆ, ಇವ್ನಿಗೆ ಕಾಲ್ ಮಾಡಿ ಕೊಟ್ಟಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಎಷ್ಟು ಮಾತಾಡ್ದ ಗೊತ್ತಾ. ಮತ್ತೆ ಹಾಗೆ ಹೋಗ್ತಾ ಹೋಗ್ತಾ ಅವನು ನಿದ್ದೆ ಬಂದ್ಬಿಟ್ಟಿತ್ತು, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು. ಅವ್ನು ಮಲ್ಕೊಂಡ.
ಅವ್ನು ಮಲ್ಕೋ ಬಾ ಅಂತಂದ್ರೂ ಮಲ್ಕೋತಿರ್ಲಿಲ್ಲ, ಯಾಕೋ ತುಂಬಾ ಹಠ ಮಾಡ್ತಿದ್ದ. ಅವ್ರ ಪಪ್ಪನ್ ಬಿಟ್ಟು ಬರೋದಕ್ಕೆ ತುಂಬಾನೇ ಬೇಜಾರಾಗ್ತಿತ್ತು ಅವನಿಗೆ. ಮತ್ತೆ ನಾವಿಲ್ಲಿ ಒಂದೂವರೆಗೆ ರೀಚ್ ಆಗಿದ್ದೀವಿ ಮೈಸೂರಿಗೆ. ಸೊ ಮೈಸೂರು ನೋಡ್ತಾ ಇರ್ಬೋದು, ಎಷ್ಟು ಒಂಥರ ಚೆನ್ನಾಗಿರುತ್ತೆ. ನಮ್ಗೆ ಊರಿಗೆ ಹೋಗ್ತಿದೀವಿ ಅಂತಂದ್ರೇನೆ ತುಂಬಾ ಖುಷಿ ಇರುತ್ತೆ. ಹಾಗೆ ಪಪ್ಪ ಎಲ್ಲಿ ಅಂತ ಇವಾಗ್ಲೂ ಕೂಡ ಕೇಳ್ತಾ ಇದ್ದ, ಮೈಸೂರಲ್ಲೂ ಸಹ ಕೇಳ್ತಾ ಇದ್ದ. ಸೊ ಪಪ್ಪ ಹಿಂದೆ ಬರ್ತಾ ಇದ್ದಾರೆ, ಬೈಕಲ್ಲಿ ಬರ್ತಾ ಇದ್ದಾರೆ, ಬಸ್ಸಲ್ಲಿ ಬರ್ತಾ ಇದ್ದಾರೆ, ಹಾಗೆ ಹೇಳಿ ಹೇಳಿ ಸಮಾಧಾನ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇರೋದು ಅವನನ್ನ.
ಯಾವ ಬಸ್ಸು? ಅವಳು ಅರ್ಜೆಂಟ್ ಇವತ್ತು. ಬೇರೆ ಬಸ್ಸಾ? ಯಾಕಂದ್ರೆ ಇಬ್ರಿಗೂ ಇಷ್ಟ ಅಲ್ವಾ? ಬೆಂಗಳೂರು ಬಸ್ ಇದು.
ಮೈಸೂರಿಂದ ಗುಂಡ್ಲುಪೇಟೆಗಂತೂ ರೀಚ್ ಆದ್ವಿ. ಅಲ್ಲಿ ನಮ್ಗೆ ಸಿಕ್ಕಿತ್ತು ನಮ್ಮೂರ್ ಬಸ್ ಅಂತೂ ಸಿಕ್ತು ನಮ್ಗೆ ಸದ್ಯಕ್ಕೆ. ಅದು ಮೂರ್ ಗಂಟೆ ಬಸ್ ಅಂತ ಹೇಳಿದ್ರು. ಸೊ ಅಲ್ಲಿಂದ ಹೋಗ್ತಾ ಇದೀವಿ ನಮ್ಮೂರಿಗೆ. ನಮ್ಮೂರಿಗಂತೂ ಬಸ್ಸಲ್ಲಿ ಹತ್ತು ನಿಮಿಷಕ್ಕೆ ಬಂದ್ಬಿಡ್ಬೋದು. ಸೊ ಅಷ್ಟು ಹತ್ರ ಇದೆ. ಸೊ ಇವಾಗ ನಾವು ನಮ್ಮೂರಿಗೆ ರೀಚ್ ಆದ್ವಿ, ಮನೆಗೆ ಹೋಗ್ತಾ ಇದೀವಿ ಇವಾಗ. ನಮ್ಮಮ್ಮ ದಾರಿಲೇ ಕಾಯ್ಕೊಂಡು ಕೂತಿದ್ದಾರೆ, ಸಾತ್ವಿಕ್ ಬರ್ತಿದ್ದಾನೆ ಅಂತ. ಅವ್ರಿಗಂತೂ ಸಾತ್ವಿಕ್ ಅಂದ್ರೆ ತುಂಬಾ ಇಷ್ಟ. ಯಾವಾಗ್ಲೂ ನಾವು ಬರ್ತೀವಿ ಅಂದ್ರೆ ಸಾಕು ವೆಯ್ಟ್ ಮಾಡ್ತಾ ಕೂತಿರ್ತಾರೆ ಆಚೆನೆ. ಇವಾಗ ನೋಡಿ ನಮ್ಮಮ್ಮ ಕರ್ಕೊಳಕ್ ಬಂದ್ರೆ ಆ ಕಡೆ ಓಡ್ತಾ ಇದ್ದಾನೆ ಮನೆಗೆ ಹೋಗ್ಬೇಕು ಅಂತ. ಸೊ ಅಲ್ಲಿ ಮಕ್ಳನ್ನ ಆಟ ಆಡಿಸ್ತಾ ಕೂತಿದ್ರು. ಮತ್ತೆ ನಾನು ಕೂಡ ಮನೆ ಒಳಗಡೆ ಬಂದೆ. ಆ ನನ್ನ ತಂಗಿ ಮಗುನ ಕರ್ಕೊಂಡ್ ಕೂತಿದ್ಲು. ಅವಳಿಗಂತೂ ಸಾತ್ವಿಕ್ನ ಕರ್ಕೊಳ್ಬೇಕು ಅಂತ ತುಂಬಾ ಆಸೆ. ಅವನಂತೂ ಕೈಗೆ ಸಿಗ್ತಾ ಇಲ್ಲ, ಓಡ್ತಾ ಇದ್ದಾನೆ ಆ ಕಡೆ. ಮತ್ತೆ ನಾನಂತೂ ಬಂದಿದ ತಕ್ಷಣ ಹೃದಯನ ಎಷ್ಟೊತ್ತಿಗೆ ಕರ್ಕೊಳ್ತೀನೋ ಅಂತ ಅನ್ಸ್ಬಿಟ್ಟಿತ್ತು ಅಲ್ಲಿಂದನೇ. ಸೊ ಅವನ್ನ ಬಂದಿದ ತಕ್ಷಣ ಎತ್ಕೊಂಡು ಆಟ ಆಡಿಸ್ತಾ ಕೂತಿದ್ದೀನಿ. ಸಾತ್ವಿಕ್ ಬಂದಿದ ತಕ್ಷಣ ವಾಕರ್ ಎತ್ಕೊಂಡ್ ಬರಕ್ ಹೋಗಿದ್ದಾನೆ.
ಸೊ ನಾವು ಮೂರುವರೆಗೆ ನಮ್ಮ ಮನೆಗೆ ರೀಚ್ ಆದ್ವಿ. ಮನೆಗೆ ಬಂದು ಟೀ ಎಲ್ಲ ಕುಡ್ದ ನಂತರ ಏನೋ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾರೆ. ಸೊ ಸ್ಪೆಷಲ್ ಅಂದ್ರೆ ಚಿಕನ್ ಏನೋ ಮಾಡ್ತಾ ಇದೆ ನಮ್ಮಮ್ಮ, ಚಿಕನ್ ಮಾಡಕ್ ಇಟ್ಟಿದ್ದಾರೆ. ಮತ್ತೆ ಸೊ ಇವಾಗ ನನ್ನ ತಂಗಿ ಒಂದು ಫ್ರೈಡ್ ಚಿಕನ್ ಮಾಡ್ತಾಳೆ, ಅದು ಹೇಗಿದೆ ಅಂತ ತೋರಿಸ್ತೀನಿ, ಮತ್ತೆ ಹೇಗ್ ಮಾಡ್ತಾಳೆ ಅದನ್ನು ಕೂಡ ತೋರಿಸ್ತೀನಿ, ನೋಡ್ಕೊಂಡ್ ಬರೋಣ. ಇದ್ರಲ್ಲಿ ಅರ್ಧ ಕೆ ಜಿ ಚಿಕನ್ ಐತೆ. ಅರ್ಧ ಕೆ ಜಿ ಚಿಕನ್ ಅಲ್ಲಿ ಇವಾಗ ಫ್ರೈಡ್ ಚಿಕನ್ ಮಾಡ್ತಾ ಇದ್ದಾಳೆ. ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಹ್ಮ್ ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕ್ತಾ ಇದ್ದಾಳೆ. ಸ್ವಲ್ಪ ಅರಿಶಿನ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದಾಳೆ. ಅಂದ್ರೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನ ನೋಡ್ಕೊಂಡು ಹಾಕೊಳ್ಬೇಕು.
ಮತ್ತೆ ಒಂದು ಎಗ್ಗನ್ನು ಹಾಕೊಳ್ಬೇಕು. ಫ್ರೈಡ್ ಚಿಕನ್ಗೆ ಎಗ್ ಇದ್ರೇನೆ ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತೆ ಅದು ಗರಿ ಗರಿಯಾಗಿ ಬರಬೇಕು ಅಂತಂದರೆ ಒಂದು ಎಗ್ ಇರಲೇಬೇಕು. ಸೊ ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಎಗ್ಗು ಈ ಏನದು ಒಂದು ರೆಡ್ ಚಿಲ್ಲಿ ಪೌಡರ್, ಸಾಲ್ಟ್ ಎಲ್ಲ ಚೆನ್ನಾಗಿ ನಮಗೆ ಬೇಕು ಅಂತಂದರೆ ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ಎತ್ತಿಟ್ಕೊಳ್ಬೇಕು. ಸೊ ಇದನ್ನು ಚೆನ್ನಾಗಿ ನನ್ನ ತಂಗಿನೇ ಮಿಕ್ಸ್ ಮಾಡ್ತಾ ಇದ್ದಾಳೆ. ನೋಡಿ, ಇವಾಗ ಮಿಕ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಈ ಥರ ಆಗಿದೆ. ಇದನ್ನ ಒಂದು ಹಾಫ್ ಅನ್ ಅವರ್ ಇಟ್ಬಿಡೋಣ ಇವಾಗ. ಸಾತ್ವಿಕ್ನ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದೆ. ಇವನಂತೂ ನಮ್ಮ ಅಪ್ಪನ ಹತ್ರ ಹೋಗಿ ಆಟಾಡ್ತಾ ಕೂತಿದ್ದಾನೆ. ಅವ್ನು ಎಲ್ಲಿ ಹೋಗ್ತಾನೆ, ಹೇಗೆ ಆಟಾಡ್ತಾನೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಓಡಾಡ್ತಾನೆ ಇವಾಗ. ಸೊ ಅಪ್ಪನ ಹತ್ರ ಕುತ್ಕೊಂಡು ಹೋಗೋಣ ಬೈಕಲ್ಲಿ ಅಂತ ಕೇಳ್ತಿದ್ದಾನೆ. ಅದಕ್ಕೋಸ್ಕರ ನಮ್ಮಪ್ಪ ಅವನ್ನ ಕರ್ಕೊಂಡು ಒಂದು ರೌಂಡ್ ಹೋಗಿದ್ದು ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಸೊ ಇವಾಗ ನಾವು ಫ್ರೈಡ್ ಚಿಕನ್ಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ಮಿಕ್ಸ್ ಮಾಡಿ ಬಂದು ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಮತ್ತೆ ಇವಳನ್ನ ನೋಡ್ತಾ ಇರ್ಬೋದು, ಇವಳು ನಮ್ಮ ಮಾವನ ಮಗಳು. ಸೊ ನನ್ನ ವಿಡಿಯೋನ ನೋಡ್ ನೋಡಿದ್ಲಂತೆ, ಅದನ್ನ ನನ್ಗೆ ಹೇಳ್ತಾ ಇದ್ದಾಳೆ. ಬಾ ಹೇಳು, ಏನ್ ಹೇಳ್ತೀಯಾ? ನನ್ನ ವಿಡಿಯೋನ ನೋಡಿದ್ದ ನೀನು? ಏನ್ ಮಾಡಿದ್ದೆ ವಿಡಿಯೋದಲ್ಲಿ? ಡೋನಟ್ ಡೋನಟ್ ಮಾಡಿದ್ ನೋಡ್ದ ನೀನು? ನಾನು ಡೋನಟ್ ಮಾಡಿದ್ದನ್ನ ರಮ್ಯಕ್ಕ ನಿಂದು ವಿಡಿಯೋನ ನೋಡ್ದೆ ಅಂತ ಬಂದು ಹೇಳ್ತಾ ಇದ್ದಾಳೆ ನನಗೆ. ಸೊ ಇವಳು ಕೂಡ ನೋಡಿ ಖುಷಿ ಪಟ್ಟಿದ್ದಾಳೆ, ಅಷ್ಟೇ ಸಾಕು ನನಗೆ ಇವಾಗ.
ಇದು ನನ್ನ ಮೊಬೈಲ್.
ಯಾವುದು?
ಇದು ನನ್ನ ಮೊಬೈಲ್.
ನಿಂದಾ?
ಹ್ಮ್.
ಚಿಕ್ಕಿದಲ್ವಾ?
ಸಿಕ್ಕಿದು.
ಇದು ಯಾವ ಫೋನು ಬಂಗಾರ?
ಈ ಕಡೆ ನನ್ನ ಮೊಬೈಲ್ಗಿಂತ ಐಫೋನಲ್ಲಿರೋ ಕ್ಲಿಯರಿಟಿ ನೋಡಿ ಎಷ್ಟು
ಇದು ಯಾವ ಫೋನು?
ಸಿಕ್ಕಿ ಫೋನು.
ಚೆನ್ನಾಗಿ ಬರ್ತಾ ಇದೆ. ಸೊ ಅದನ್ನು ತೋರಿಸ್ತಾ ಇದ್ಲು ನನ್ನ ತಂಗಿ. ನೋಡ್ಕೊಳ್ತಾ ನಮ್ಮಮ್ಮ ಊಟ ತಗೊಂಡು ಬಂದರು, ಇಟ್ಕೊಳ್ತಾ ಇದ್ದೀನಿ. ಚಿಕನ್ ಗ್ರೇವಿ ಮತ್ತು ರೈಸ್ ಮಾಡಿದ್ದಾರೆ. ಸೊ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬಂತು. ಎಷ್ಟೊತ್ತಿಗೆ ಊಟ ಮಾಡ್ತೀನೋ ಅನ್ಸ್ಬಿಟ್ಟಿತ್ತು. ಅವಾಗ ತುಂಬಾನೇ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಹೀಗೆ ಮಕ್ಳ ಜೊತೆ ಆಟಾಡ್ತಾ ಊಟನೂ ಮಾಡಿದ್ದಾಯ್ತು. ಸೊ ಇವಾಗ ಚಿಕನ್ ನಾವು ಅರ್ಧ ಗಂಟೆ ಇಟ್ಟು, ಅರ್ಧ ಗಂಟೆ ಎಲ್ಲ ಒನ್ ಅವರೇ ಆಗ್ಬಿಟ್ಟಿದೆ. ಸೊ ಒನ್ ಅವರ್ ಇಟ್ಬಿಟ್ಟು ನಾವು ಇವಾಗ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ ಫ್ರೈಡ್ ಚಿಕನ್ ಮಾಡೋದಕ್ಕೆ. ಇಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತೆ ಮೈದಾ ಹಿಟ್ಟನ್ನ ತಗೊಂಡಿದ್ದೀವಿ. ಇಲ್ಲಿ ಒಂದು ಮೊಟ್ಟೆನ ಸೊ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತೆ ಇಲ್ಲಿ ಆಯಿಲನ್ನು ಕೂಡ ಹಾಕ್ತಾ ಇದ್ದೀವಿ. ಸೊ ಎಷ್ಟು ಬೇಕೋ ಅಷ್ಟು ಆಯಿಲನ್ನು ಹಾಕೊಂಡು ಇವಾಗ ಫ್ರೈ ಮಾಡ್ಕೊಳ್ತೀವಿ ಇವಾಗ ಚಿಕನನ್ನು.
ಎರಡು ಡಿಪ್ ಮಾಡಿ ಆಮೇಲೆ ಎಣ್ಣೆಗೆ ಹಾಕಿದ್ವಿ. ಸೊ ಈ ಥರ ಚಿಕನನ್ನು ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟು, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ಡಿಪ್ ಮಾಡಿ ಅದನ್ನು ಎಗ್ಗಲ್ಲಿ ಹಾಕಿ ಅದಾದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಅದನ್ನು ಡಿಪ್ ಮಾಡಿ ಚೆನ್ನಾಗಿ ಅದು ಹಿಟ್ಟೆಲ್ಲ ಹಿಡಿಯೋ ಥರ, ಅದಾದ ನಂತರ ಎಣ್ಣೆಗೆ ಹಾಕೋದು ಅಷ್ಟೇ.
ಗ್ಯಾಸ್ ಮಾಡ್ಕೊಂಡು
ಸೇಮ್ ಇದು ಕೆ ಎಫ್ ಸಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಟೇಸ್ಟ್ ಕೂಡ ಹಾಗೇನೆ ಇರುತ್ತೆ. ಹ್ಮ್
ವಾವ್.
ಏನ್ ಮಾಡ್ತಿದ್ದಾನೆ? ಫ್ರೈಡ್ ಚಿಕನ್ ಮಾಡೋದಕ್ಕೆ ಆರೂವರೆನೇ ಆಗ್ಬಿಟ್ಟಿತ್ತು. ಸೊ ಇವಾಗ ನೋಡಿ ಚಿಕನನ್ನು ಫ್ರೈ ಮಾಡಿ ಕೊಟ್ಟಿದ್ದಾಳೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಅಂತಂದ್ರೆ ಅದು ಇವಾಗ ತಾನೇ ಇಟ್ಟಿದ್ದಾಳೆ, ತುಂಬಾನೇ ಬಿಸಿ ಇದೆ. ಸೊ ನೋಡೋಣ ಅಂತ ಎತ್ಕೊಳ್ತಾ ಇದ್ದೀನಿ, ಅದು ಬಿಸಿ ಮುಟ್ಟೋದಕ್ಕೆ ಆಗ್ತಾ ಇಲ್ಲ, ಮತ್ತೆ ವಾಪಸ್ ಅಲ್ಲೇ ಇಡ್ತೀನಿ ಇದನ್ನ. ನನಗೆ ಈ ಥರ ಸ್ಪೆಷಲ್ ಆಗಿ ಏನಾದರೂ ಮಾಡ್ತು ಅಂತಂದ್ರೆ ಸಾಕು, ಯಾವಾಗ ಟೇಸ್ಟ್ ಮಾಡ್ತೀನೋ ಅನ್ಸ್ಬಿಡುತ್ತೆ.
ಇವಾಗ ಫೈನಲಿ ರೆಡಿ ಆಗಿದೆ ಫ್ರೈಡ್ ಚಿಕನ್. ಇದಕ್ಕೆ ಮಯೋನೈಸ್ ಮತ್ತೆ ಪೆರಿ ಪೆರಿ ಕೆಚಪ್ ಅನ್ನ ಹಾಕೊಂಡಿದ್ದೀನಿ. ಇದೇನೆ ಮತ್ತೆ ಮಯೋನೈಸ್, ಈ ಒಂದು ಮಯೋನೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಇವಾಗ ಟೇಸ್ಟ್ ಹೇಗಿದೆ ಅಂತ. ಇವಾಗ ನಾನು ಚಿಕನ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡ್ತೀನಿ. ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಏನದು ಟೇಸ್ಟ್ ಮಾತ್ರ ಸೂಪರ್ ಆಗೈತೆ.
ಫ್ರೈ ಮಾಡಿಬಿಟ್ಟು ಹೊರಗಡೆ ಬಂದು ಒಂದ್ ಎರಡು ನಿಮಿಷ ಇಟ್ಟಿದ್ದಾಳೆ. ಸೊ ನೋಡಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ, ಒಂದೇ ಒಂದ್ ಮಾತ್ರ ಸಾತ್ವಿಕ್ ಇಟ್ಕೊಂಡು ಕೂತಿದ್ದಾನೆ. ಹೇಗಿದೆ ಅಂತ ಕೇಳಿದ್ರೆ ಹೇಳ್ತಾನೆ ಇಲ್ಲ ಅವನು, ಹಿಂದೆ ಹಿಡ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಅವನಿಗೆ ಆಟನೇ ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿಗೆ ಬಂದಿದ ತಕ್ಷಣ.
ಚಿಕನ್ ಟೇಸ್ಟ್ ಹೇಗಿದೆ ಅಂತಲೂ ಕೂಡ ಹೇಳ್ತಿಲ್ಲ, ಮತ್ತು ಅದನ್ನು ಜಾಸ್ತಿ ತಿಂತಾನೂ ಇಲ್ಲ ಅವನು. ಹಾಗೆ ಇಟ್ಕೊಂಡು ಕುತ್ಕೊಂಡು ಆಟಾಡ್ತಾ ಕೂತಿದ್ದಾನೆ. ಮತ್ತು ಹಾಗೆ ಸಂಜೆನೇ ಆಗೋಯ್ತು. ಸಂಜೆ ಅಂದರೆ ಒಂದು ಎಂಟೂವರೆ ಆಯಿತು. ಎಲ್ಲರಿಗೂ ಊಟ ಕೊಟ್ಬಿಟ್ಟು ನಮ್ಮಮ್ಮ ಸಾತ್ವಿಕ್ಗೆ ಊಟ ಮಾಡಿಸ್ತಾ ಕೂತಿದ್ದಾರೆ. ನಾವು ಊಟ ಮಾಡಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ, ಸಪ್ರೇಟಾಗಂತೂ ಯಾವತ್ತೂ ಮಾಡೋದಿಲ್ಲ. ಮತ್ತು ಏನಾದರೂ ಲೇಟ್ ಆಯಿತು ಅಂತಂದರೆ ಮಾತ್ರ ಸಪ್ರೇಟಾಗಿ ಮಾಡ್ತಾರೆ, ಇಲ್ಲಾಂದರೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ಮತ್ತು ಸಾತ್ವಿಕ್ ಕೂಡ ತುಂಬ ಖುಷಿಯಿಂದ ಆಟಾಡ್ಕೊಂಡು ಊಟ ಮಾಡ್ತಾ ಇದ್ದಾನೆ. ಅವನು ಮುದ್ದೆ ಬೇಕು ಮುದ್ದೆ ಬೇಕು ಅಂತ ಹೇಳಿದಕ್ಕೆ ಬರೀ ಮುದ್ದೆನೇ ತಿನ್ನಿಸ್ತಾ ಇದ್ದಾರೆ ನಮ್ಮಮ್ಮ. ಸೊ ಹೀಗೆ ನಾವು ಊರಿಗೆ ಹೋದರೆ ಏನೇನೋ ಸ್ಪೆಷಲ್ ಮಾಡ್ತಾರೆ, ಮತ್ತು ಚಿಕನ್ ಅಂತಲ್ಲ ಬೇರೆನೂ ಮಾಡ್ತಿರ್ತಾರೆ ಮಧ್ಯ ಮಧ್ಯ. ಸೊ ಹೀಗೆ ಮಾಡಿ ನಮಗೆ ಖುಷಿ ಪಡಿಸಿ ಅವರು ಖುಷಿ ಪಡ್ತಾರೆ. ಮದುವೆ ಆದಮೇಲೆ ಹೆಣ್ಮಕ್ಳು ತುಂಬಾ ದೂರ ದೂರ ಇರ್ತೀವಿ, ಅಂಥದ್ರಲ್ಲಿ ಒಟ್ಟಿಗೆ ಸೇರಿದ್ದೀವಿ, ತುಂಬಾ ಖುಷಿ ಆಯಿತು. Thank you for watching. Bye bye.